ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಮೋಡೋನ್ ಚಾನಲ್ಗೆ ಸುಸ್ವಾಗತ. ಎಲ್ಲಿದ್ದೀನಿ ಅಂದರೆ ಸೂಪರ್ ಆಗಿರುವಂಥ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀನಿ. ಸೂಪರ್ ಆಗಿರುವಂತಹ ವೆರೈಟೀಸ್ಗಳೆಲ್ಲ ಬಂದಿದೆ ಅಂತ ಹೇಳಿದ್ರು. ಅದನ್ನೇ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಡ್ಜೆಟ್ ಫ್ರೆಂಡ್ಲಿ. ಎಸ್, 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಒಂದೊಳ್ಳೆ ಸೀರೆ ಹುಡುಕ್ತಾ ಇದ್ದೀರಾ ಅಂದರೆ ಇದು ನಿಮಗಾಗಿರುವಂಥ ವಿಡಿಯೋ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿ ಬಂದಿದೆ. ಹೊಸ ಹೊಸ collections, most affordable price, single piece ಕೂಡ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲೇ ಸಿಗುವಂಥ ಅಂಗಡಿ. ವಿಡಿಯೋನ ಫುಲ್ ಆಗಿ ನೋಡಿ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. One of the best collections ಇಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಯಾವ ಸೆಲೆಕ್ಷನ್ ಬೇಕಾದರೂ ಮಾಡ್ಕೊಳ್ಳಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ನಮ್ಮ ಶಾಪ್ ಬೋರ್ಡೇ ನಿಮಗೆ ಕಾಣಿಸುತ್ತೆ. ಜೊತೆಗೆ ಇನ್ನೂ ಕನ್ಫ್ಯೂಷನ್ ಆದ್ರೆ ನಿಮಗೆ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತೇವೆ. ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗು, ಬ್ರೈಡಲ್ ಕಲೆಕ್ಷನ್ಸ್ ವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, aari works, gown stitching, dress stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ತೋರ್ತೀನಿ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ನೋಡೋಣ ಬನ್ನಿ.
Yes sir.
Madam ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ 1200 ರೂಪಾಯಿನಲ್ಲಿ ಒಂದು beautiful top dyed saree with checks, excellent look ಇದೆ. ಈ ಫಿನಿಶಿಂಗ್ ನೋಡಿದ್ರೆ ನೀವು ಹೇಳ್ಬಿಡ್ತೀರಾ ನೋಡಿ. ಕಾಮನ್ ಆಗಿ ಕಾಂಟ್ರಾಸ್ಟ್ ಬಂದ್ರೆ ಈ ಕಾಂಟ್ರಾಸ್ಟ್ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತೆ. ಇದು ಬಂದು ಕಂಪ್ಲೀಟ್ ನೀಟ್ ಅಂಡ್ ಕ್ಲೀನ್ ಆಗಿ ಫಿನಿಶಿಂಗ್ ಇದೆ. ಇದ್ರ ಬೆಲೆ ಬಂದು ನಿಮಗೆ 1200 ರುಪೀಸ್ ಆಗಿರುತ್ತೆ. ಕಲರ್ಸ್ ಗಳಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ, ಬ್ಯೂಟಿಫುಲ್ ಕಲರ್ಸ್.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಟಾಪ್ ಡೈ ಸ್ಯಾರಿಗಳು ಇವಾಗ ತುಂಬಾ ಟ್ರೆಂಡ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಇದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ಸರ್, ನಿಮ್ಮ ಹತ್ರ ಯಾವ ಪ್ರೈಸ್ ಇಂದ ಶುರುವಾಗುತ್ತೆ?
ಮೇಡಮ್ ನಮ್ಮ ಹತ್ರ ನಿಮಗೆ ಟಾಪ್ ಡೈಡ್ 750 ಇಂದನೇ ಸಿಕ್ಕತ್ತೆ, 750 ರೂಪಾಯಿಂದನೂ ಸಿಕ್ಕತ್ತೆ.
ಓಕೆ.
ನಾನು ಬಿಫೋರ್ ವಿಡಿಯೋಸ್ ಅಲ್ಲಿ ನಿಮ್ಗೆಲ್ಲ ತೋರ್ಸ, ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ, ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ.
ಎಸ್,
ನಮ್ಮ ವಿಡಿಯೋದಲ್ಲಿ ನಿಮ್ಗೆ ಪ್ರತಿಯೊಂದು ವೆರೈಟೀಸ್ ತೋರಿಸ್ತೀವಿ, ಪ್ರತಿಯೊಂದು ವೆರೈಟಿ ಬೆಲೆನೂ ಕೂಡ ತೋರಿಸ್ತೀವಿ.
ಸೂಪರ್. ಎಸ್ ಸರ್, ಬಂದ್ಬಿಟ್ಟು ಕಂಪ್ಲೀಟ್ಲಿ ಟ್ರಾನ್ಸ್ಪರೆಂಟ್ ಇರುತ್ತೆ. ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ವಿತ್ ಪ್ರೈಸ್ ಅವ್ರು ನಿಮಗೆ ತೋರಿಸ್ತಾ ಇರುವಂತ ಕಲೆಕ್ಷನ್ಸ್ ಆಗಿರುತ್ತೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 1200 ರೂಪಾಯಿ ಇದ್ರ ಬೆಲೆ, 1200.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 1300 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ.
ಹಾ ಹಾ ಎಸ್, ಈ ಸೀರೆ ಸೂಪರ್ ಆಗಿದೆ.
ಸಖತ್ತಾಗಿದೆ ಮೇಡಮ್ ಇದು, ಬಿಡ್ಬೇಕು ಸಾರಿ, ಇದು ಬಹಳ ಬಹಳ ಚೆನ್ನಾಗಿದೆ.
ಹಾ ಹಾ ಬೇಕು ಸಾರಿ.
ಆ ಡಿಸೈನ್ ಅಂತೂ ಎಕ್ಸಲೆಂಟ್ ಇದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಬರೀ 1300 ರೂಪಾಯಿನಲ್ಲಿ ಇದೆ ಬೆಲೆ ಇದು.
1300. ಸೂಪರ್.
1300 ರೂಪಾಯಿ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು, ವೆರೈಟಿ ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಕಲರ್ಸ್ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಆಗಿದೆ.
ನೋಡೋ ಹಾಗಿಲ್ಲ, ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಲೈಕ್ ಗೋಲ್ಡನ್ ಝರಿ, ಸಿಲ್ವರ್ ಝರಿ ಎರಡೂನು ಮಾಡಿದ್ದಾರೆ.
ಹೌದು
ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವಿಡಿಯೋನ ಸ್ಕ್ರೀನ್ ಶಾಟ್ ಮಾಡಿ ಕೂಡ ಇವ್ರ ಹತ್ರ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1400 ರುಪೀಸ್ ರೇಂಜ್ ಅಲ್ಲಿ ಒಂದು ಪಿಕಾಕ್ ಡಿಸೈನ್ ಇರ್ತಕ್ಕಂಥ ಟಿಶ್ಯೂ ಸಾರಿ.
ಹಾ ಹಾ ವಾವ್, ಆಕ್ಚುಲ್ ಆಗಿದೆ ನನ್ನ ಫೇವ್ರೇಟ್ ಕಲೆಕ್ಷನ್ ಸರ್. ತುಂಬಾ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ, ಸೀರೆನೂ ಚೆನ್ನಾಗಿದೆ.
ಸಖತ್ತಾಗಿದೆ ಮೇಡಮ್. 1400 ರೂಪಾಯಿಗೆ excellent item, 1400 rupees with peacock.
Okay
ಕಲರ್ಸ್ಗಳು observe ಮಾಡಿ ಮೇಡಮ್. ಇದು 2-3 ಟೈಪ್ ಡಿಸೈನ್ಸ್ ಬರುತ್ತೆ. ಇದು ಎಲ್ಲದರಲ್ಲೂ ಕಲರ್ಸ್ ಸಿಕ್ಕತ್ತೆ ನಿಮಗೆ.
ಓಕೆ
ಪ್ರತಿಯೊಂದು ವೆರೈಟಿದಲ್ಲೂ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 1400 rupees, 1400 ರೂಪಾಯಿ ಮೇಡಮ್.
1400. Okay. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1400 ರೂಪಾಯಿ ಬೆಲೆಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಎಲ್ಲರೂ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಬಡ್ಜೆಟ್ ಫ್ರೆಂಡ್ಲಿ. ನಿಮ್ಮ ಬಡ್ಜೆಟ್ ಏನಿದೆಯೋ ಅದಕ್ಕೆ ತಕ್ಕಂತೆ ಬಂದು ನೀವು ಇಲ್ಲಿ ಶಾಪಿಂಗ್ ಮಾಡ್ಕೋಬಹುದು.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 1500 ರುಪೀಸ್ ರೇಂಜ್ ಅಲ್ಲಿ ಒಂದು ಗ್ರ್ಯಾಂಡ್ ಸಾರಿ ಕೊಡ್ತಾ ಇದೀನಿ madam.
ಹಾ ಹಾ ಹಾ
Full completely grand, rich look, variety ಆಗಿದೆ ಸಾರಿ.
S.
ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರಿ ನೋಡಿ.
ವಾವ್.
ಬಂದು 1500 rupees, zigzag type design ಇದೆ.
ಹಾಂ
ಪಲ್ಲು ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ
Beautiful sari, 1500 rupees madam, 1500 ರೂಪಾಯಿ.
1500. Okay.
ಕಲರ್ಸ್ಗಳು ನೋಡಿ ಮೇಡಮ್, ಇದ್ರ ಕಲರ್ಸ್ಗಳು ಹೇಗಿದೆ ಅಂತ. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ಎಷ್ಟು ಬೇಕಾ ಕಲರ್ಸ್, ಎಷ್ಟು ಬೇಕಾ ಡಿಸೈನ್ಸ್ ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಸೂಪರ್.
ಇದೆಲ್ಲ ಬಂದು ನಿಮಗೆ 1500 rupees, beautiful varieties.
Okay, so friends, ನೋಡ್ತಾ ಇದ್ರಲ್ಲ, 1500 ರೂಪಾಯಿ ಬೆಲೆಯಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ, ಈಗ ನಾನು ನಿಮಗೆ ಕೊಡ್ತೇನೆ ಪ್ಲೈನ್ ಅಲ್ಲಿ ಕುಟ್ಟು ಬಾರ್ಡ್ರು ವಿತ್ ಡಿಸೈನರ್ ಸಾರಿ.
ಹ್ಮ್ ಹ್ಮ್ ಹ್ಮ್
ಆ ಫ್ಲವರ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಅಂತ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಫ್ಲವರ್ಗಳು,
ಸರಿ, ಈ ಸೀರೆ ತುಂಬಾ ಚೆನ್ನಾಗಿದೆ. ಸಣ್ಣ ಬಾರ್ಡರ್ ಇಟ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ರಾ.
ಸೂಪರ್ ಆಗಿದೆ ಮೇಡಮ್. ಸಾಫ್ಟ್ ಆಗಿ ಬರುತ್ತೆ. ಈ ಫ್ಲವರ್ ಅಂತೂ ಬಹಳ ಚೆನ್ನಾಗಿದೆ, ಜುಮ್ಕಾ ಡಿಸೈನ್ ಟೈಪ್ ಇದೆ.
ಎಸ್ ಎಸ್ ಎಸ್, ನಿಜ.
ಇದ್ರ ಬೆಲೆ ಬಂದು 1600 ರೂಪಾಯಿ ಮೇಡಮ್.
1600. ಓಕೆ.
1400 ರೂಪಾಯಿ. ಡಿಸೈನ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ.
ಹಾ ಹಾ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಚೆನ್ನಾಗಿ ಮಾಡಿದ್ರ ಸರ್.
ಎಲ್ಲ ಹೊಸ ಎಲ್ಲ ನೋಡಿ, ಎಲ್ಲ ಕಲರ್ಗಳು, ಡಿಸೈನ್ಸ್ಗಳು ಎಲ್ಲ ಫ್ರೆಶ್ ಪೀಸ್. ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ.
ಓಕೆ.
ನಾನು ಏನಕ್ಕೆ ಫ್ರೆಶ್ ಪೀಸ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ರೋಡಲ್ಲಿ ಬರ್ಬೇಕಾದ್ರೆ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಟ್ಟು ಅಲ್ಲಿ ಹೋಗಿ ಹಳ ಸೀರೆ ಕೊಡ್ತಾರೆ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾನು ನಿಮ್ಗೆ ಪ್ರತಿಯೊಂದು ಸರ್ ಎಸ್ 100% ಇಲ್ಲ.
ಅದು ಚಾನ್ಸೇ ಇಲ್ಲ. Let them check sir, ನಾವೇನ್ ಹೇಳೋದು, ಅವ್ರು ಬರ್ಲಿ, ಬಂದ್ ಸ್ವತಃ ಕಸ್ಟಮರ್ಸ್ ಬಂದು ಚೆಕ್ ಮಾಡ್ಲಿ, then ಅವರೇ ಬಂದ್ಬಿಟ್ಟು ರಿಯಲೈಸ್ ಮಾಡ್ತಾರೆ.
ಯಾಕಂದ್ರೆ ಈಗ ಆಲ್ರೆಡಿ ಶುಭಲಕ್ಷ್ಮಿ ಸಿಲ್ಕ್ಸ್ ಏನಂತ ನಮ್ಮ ವೀಕ್ಷಕರಿಗೆ ಆಲ್ರೆಡಿ ಗೊತ್ತಿದೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲಿ 1000 ಜನ 1000 ಹೇಳಿದ್ರು ನಮ್ಮ ಕಸ್ಟಮರ್ಗೆ ನಮ್ಮ ಬೆಲೆ ಏನಂತ ಗೊತ್ತು.
ಗೊತ್ತು.
ಹಾಗಾಗಿ ನಾನು ವೆರೈಟಿಗಳನ್ನ ಯಾವಾಗಲೂ ಫ್ರೆಶ್ ಆಗಿ ಕೊಡ್ತೀನಿ
ಆಬ್ವಿಯಸ್ಲಿ 100% ಟ್ರೂ. ಈ ವಿಷಯದಲ್ಲಿ ಮಾತ್ರ ನಾನೇ ಭರವಸೆ ಕೊಡ್ತೀನಿ. One of the leading best store in market ಅಂತಲೇ ಹೇಳ್ಬೋದು. ಸೊ ಈ ಕಲೆಕ್ಷನ್ಸ್ ಎಲ್ಲ ಏನ್ ನೋಡ್ತಾ ಇದ್ರೆ ಎಲ್ಲಾನು ಬಂದ್ಬಿಟ್ಟು brand new varieties and collections ಅಷ್ಟೇ. ಯಾವುದೇ ರೀತಿಯಾದ ಹೋಲ್ಡ್ ಸ್ಟಾಕ್ಸ್ ನ ನಿಮಗೆ ಖಂಡಿತ ಕೊಡೋದಿಲ್ಲ. ಬೇಕು ಅಂದ್ರೆ ಈ ಸೀರೆಗಳನ್ನ ನೀವೇ ಬಂದು ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡಿ.
ಮೇಡಮ್. ನೆಕ್ಸ್ಟ್ ನಾನು ನಿಮ್ಗೊಂದು ಕ್ರೇಪ್ ಅಲ್ಲಿ 2D design ಕೊಡ್ತಾ ಇದ್ದೀನಿ.
ಹಾ ಹಾ
ಅಂದ್ರೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ಇದು ಇಮಿಟೇಷನ್ ಕ್ರೇಪು. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್. ಪ್ಯೂರ್ ಕ್ರೇಪ್ಗೆ ಬೀಟ್ ಮಾಡೋಂಥ ಐಟಮ್. ಬೆಲೆ ಬರೀ 1800 ರೂಪಾಯಿ.
ಎಸ್. ವಾವ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1800 ರೂಪಾಯಿ ರೇಂಜ್ ಅಲ್ಲಿ ಎಷ್ಟು ಒಳ್ಳೆ ಸೀರೆಗಳು ಅಂತ.
ಈ ಕ್ವಾಲಿಟಿ ಫೀಲ್ ಮಾಡಿ ತಗೊಂಡೋಗಿ. ಇದ್ರಲ್ಲಿ ಇನ್ನೂ ಲೆಸರ್ ಪ್ರೈಸ್ ಇದೆ ನಮ್ ಕಡೆ.
ಹೌದು.
1000 ರುಪೀಸ್ಗೂ ಇದೆ, 900ಗೂ ಇದೆ. ಬಟ್ ಆ ವೆರೈಟಿ ನಾನು ನಿಮಗೆ ತೋರಿಸಿಲ್ಲ. ಅದು ಕೂಡ ನಮ್ಮಲ್ಲಿದೆ. ಇದು ಬಂದು premier quality.
S, so friends, sir ಹತ್ರ ಬಂದ್ಬಿಟ್ಟು ಕ್ರೇಪ್ ಸಿಲ್ಕ್ ಅಂತ ಕೇಳಿದ್ರಿ ಅಂದ್ರೆ ಅಷ್ಟು ವೆರೈಟೀಸ್ ಇದೆ, ಅಷ್ಟೊಂದು ಕಲೆಕ್ಷನ್ಸ್ ಇದೆ. ಲೈಕ್ ಏನ್ ಹೇಳೋದು, ಪ್ಲೈನ್ ಇಂದ ಹಿಡಿದು, ಚೆಕ್ಸ್ ಇಂದ ಹಿಡಿದು, ಈ ತರ ಸ್ಟ್ರೈಪ್ಸ್ ಇಂದ ಹಿಡಿದು ಎಲ್ಲಾ ತರ ವೆರೈಟೀಸ್ ಗಳು ಇಟ್ಟಿದ್ದಾರೆ. ಸೊ ನಿಮ್ಗೆ ಯಾವ ಪ್ರೈಸ್ ರೇಂಜ್ ಅಲ್ಲಿ ಯಾವ ತರ ವೆರೈಟೀಸ್ ಗಳು ಬೇಕೋ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬಹುದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮ್ಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಲ್ಲದೆ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ Instagram ಪೇಜ್ ಅಲ್ಲಿ ಹೊಸ ಹೊಸ ಅಪ್ಡೇಟ್ಸ್ ಗಳು ಕೂಡ ಬರ್ತಾ ಇರುತ್ತೆ. ಬೇಕು ಅಂದ್ರೆ ಅದನ್ನ ಕೂಡ ನೋಡಿ ಫಾಲೋ ಮಾಡ್ಕೊಳ್ಳಿ. ಹೊಸ ಹೊಸ ಟ್ರೆಂಡಿಂಗ್ ಕಲೆಕ್ಷನ್ಸ್ ಗಳನ್ನ ಕೂಡ ನೀವು ಅದರ ಮುಖಾಂತರ ನೋಡ್ಕೋಬಹುದು.
ನಾನು ಆಕ್ಚುಲಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನಮ್ಮ ವಿಡಿಯೋನ ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you so much, sir.